ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ ಮೆಗಾ ಭಾರತ್ ಪ್ರೈವೇಟ್ ಲಿಮಿಟೆಡ್ ಅಂದ್ಬಿಟ್ಟು ಒಂದು ಪ್ರಾಡಕ್ಟ್ ಬೇಸ್ಡ್ ಕಂಪನಿ ಮಾಡಿದೀವಿ ನೋಡಿ ಇದರಲ್ಲಿ ರೈತ ಬಾಂಧವರಿಗೆ ಎಲ್ಲ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ಟ್ಯಾಕ್ಟರ್ ಇಟ್ಟಿದೀವಿ ದೊಡ್ಡ ಟ್ರಾಕ್ಟರ್ ಇಟ್ಟಿದ್ದೀವಿ ಮಿನಿ ಟ್ಯಾಕ್ಟರ್ ಇಟ್ಟಿದ್ದೀವಿ ಏನಿಲ್ಲ ತಿಂಗಳ ತಿಂಗಳ ಸಾವಿರ ಸಾವಿರ ರೂಪಾಯಿ ಕೂಪನ್ ಬೈ ಮಾಡ್ಕೊಂಡು ಇದ್ದಾರೆ ನಮ್ಮ ಕಂಪನಿಯಲ್ಲಿ ನೀವು ನಿಮಗೆ ನೋಡಿ ಈ ಇತರ ರಿವಾರ್ಡ್ಸ್ ಇರುತ್ತೆ ಮಹಿಂದ್ರ ತಾರ ಇದೆ ಫಸ್ಟ್ನೇ ತಿಂಗಳಲ್ಲಿ ನೋಡಿ ಮನೆಗಳಿದಾವೆ ಐಫೋನ್ ಇದಾವೆ ಆಟೋಗಳು ಇದಾವೆ ಇಷ್ಟೆಲ್ಲ ಇದಾವೆ ಇಪ್ಪತ್ನಾಲ್ಕು ಕೂಪನ್ ಬೇ ಮಾಡಿರ್ತೀರಾ ಏನು ಬಂದಿಲ್ಲ ಅಂದ್ರೆ ಆದ್ಮೇಲೆ ಹೋಮ್ ಅಪ್ಲಯನ್ಸ್ ಕೊಡ್ತೀವಿ ನೀವು ಏನಾದ್ರೂ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ನಂಬರ್ ಗೆಲ್ಲ ಕಾಂಟ್ಯಾಕ್ಟ್ ಮಾಡಿ ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಟೊಮೊಟೊ ಮಾರ್ಕೆಟ್ ನಲ್ಲಿ ಟೊಮೆಟೊ ಬೆಲೆ ಏನೋ ಮನಿ ನಾವು ಮಂಡಿ ಮಣ್ಣಿ ರೇಟಿಗ್ ಮಾತಾಡಾಕೋದು ಈ ವಿಡಿಯೋ ಎಲ್ಲಾ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ನಂಬರಿಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಇರ್ತೀವಿ ಎಲ್ಲ ರೈತರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ನನ್ನ ಮನೆ ಇವತ್ತು ಕೋಲಾರ ಟಮಾಟೊ ಮಾರ್ಕೆಟ್ ಇವತ್ತಿನ ಎಂಬ ನೆನ್ನೆ ಸ್ವಲ್ಪ ಏರಿಕೆ ಇದೆ ನಾಳೆ ಟಮಟೊ ಅರ್ಧ ಕೆ ಜಿ ಒಳಗಿಸ್ತು ಕೇನೇ ಎಮಿಡಿಯೇಟ್ಲಿ ತರ್ಡ್ ಕ್ವಾಟೊಮಾಟೊ ಮಚ್ಚು ಐವತ್ತು ರೂಪಾಯಿಂದ ನೂರೈವತ್ತು ರೂಪಾಯಿ ಹೋಗಿದೆ ಸೆಕೆಂಡ್ ಕ್ವಾಟೊಮಟ ಮೀಡಿಯಮ್ ಸೈಜ್ ಕ್ವಾಲಿಟಿ ಅದು ವೀಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ನಾ ನೂರೈವತ್ತು ರೂಪಾಯಿಂದ ಇನ್ನೂರ ಅರವತ್ತು ರೂಪಾಯಿ ಹೋಗಿದೆ ಫಸ್ಟ್ ಕೋರ್ ಟೊಮೆಟಾ ಒಳ್ಳೆ ಶಾಂಪಲ್ಗೆ ದಪ್ಪ ಟಾಪ್ಲೆಟು ಫೈನ್ ಕೋಲ್ಡಿ ಇದು ಇನ್ನೂರ ಎಪ್ಪತ್ತು ರೂಪಾಯಿ ಮುನ್ನೂರ ಮೂವತ್ತು ರೂಪಾಯಿ ಟಾಪ್ಲೆಟ್ ಇದು ಫೈನ್ ಕೋಲ್ಡಿ ಭೂಮಿ ಎಲ್ಲ ಮೃದು ಆಗಿದೆ ಎಲ್ಲ ಎರೆಹುಳು ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ ಬಿಟ್ಟು ಜನ ತೆಗಿತಾಯಿದ್ರ ದಿನ ಬಿಟ್ಟು ದಿನ ಒಂದು ನೂರು ಕೆ ಜಿ ನೂರ ಹತ್ತು ಕೆ ಜಿ ಎಂಬತ್ತು ಕೆ ಜಿ ತೊಂಬತ್ತು ಕೆ ಜಿ ಓಕೆ ಈ ತರ ಡೈಲಿ ಕಳಿಸ್ತಾ ಇದ್ದೀವಿ ಸರ್ ಕೊಡ್ತಾ ಇದ್ದಾರೆ ಈ ಸರಿಗೆ ಸರಿಯಲ್ಲ ಏನೂ ಒಂದು ಮೂಟೆ ಕೂಡ ಏನು ಬೇರೆ ಏನು ಕೊಟ್ಟಿಲ್ಲ ಬರೀ ಪ್ಲ್ಯಾಂಟ್ ಅಲ್ಲೇ ಬೆಳಿತಾ ಇದ್ದಾರೆ ಹಾಂ ಪ್ಲ್ಯಾಂಟ್ ವೆಲ್ ಗೊಬ್ಬರ ಜೊತೆ ಇಂಡಿಗ್ಲಿ ಕೊಟ್ಟಿದ್ವಿ ಅಷ್ಟೇ ಅಷ್ಟು ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ಭೂಮಿಗೆ ಏನೇನೂ ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ ಫರ್ಟಿಲೈಸರ್ ಅನ್ನೋದು ಏನು ಒಂದು ಕೆ ಕೂಡ ಏನು ಕೊಟ್ಟಿಲ್ಲ ಸ್ವೀಟ್ಸ್ ತಡ್ಕಾಟ ಮಚ್ಚೆ ಮಚ್ಚೆಗಳಿಗೆ ಅದು ಹದಿನೈದು ಕೆ ಜಿ ಬಕ್ಸು ನೂರು ರೂಪಾಯಿಂದ ಇನ್ನೂರು ರೂಪಾಯಿ ಹೋಗಿದೆ ಸೆಕೆಂಡ್ ಕ್ವಾಟಮೋಟೋ ಮೀಡಿಯಮ್ ಸೈಸ್ ಕ್ವಾಟಿ ಇದು ವೀಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇನ್ನೂರು ರೂಪಾಯಿಯಿಂದ ಮುನ್ನೂರೈವತ್ತು ರೂಪಾಯಿ ಒಳಗೆ ಫಸ್ಟ್ ಕ್ವಾಟಮೋಟೋ ಒಳ್ಳೆ ಶಾಂಬಾರ್ಗೆ ದಪ್ಪ ಮಾಡೋ ಟಾಪ್ ರೇಟ್ ಫೈನ್ ಕ್ವಾಲ್ಟಿ ಅದು ಮುನ್ನೂರೈವತ್ತು ರೂಪಾಯಿಂದ ನಾನ್ನೂರು ರೂಪಾಯಿ ಟಾಪ್ ರೇಟ್ ಇದೆ ಫೈನ್ ಕ್ವಾಲ್ಡಿ ಇದು ಕೊಲೋ ಟೊಮೊಟೊ ಮರಗ ಐವತ್ತೆರಡು ಇಳು ಆದಷ್ಟು ಎಲ್ಲ ರೈತರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅದ ಪ್ಲೀಸ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಜೇಜನ್ ಟೀಕನ್ನು ಫಾಲೋ ಮಾಡಿ